Yuva cinema finally release ಆಗಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ರಾಘಣ್ಣನ ಮಾತಾಡ್ಸಾ ಹೋಗ್ತೀನಿ. ರಾಘಣ್ಣ, ತುಂಬಾ ಭಾವುಕರಾದ್ವಿ ನಾವು ಕೂಡ.
ಅಣ್ಣ, ಯಾರನ್ನು ಬಿಡ್ಬೇಡ್ರಪ್ಪ.
ನಿಮ್ಗೆ ಹೇಗೆ ಅನಿಸ್ತು ನೋಡಿ? ಅವ್ರು ಹೇಳ್ತಿದ್ರು ನಮ್ಮ ಜೊತೆ ಇಂಟರ್ವ್ಯೂ ಅಲ್ಲಿ, ಏನೇ ಸಿಟ್ಟು ಬಂದ್ರು ಮಾತಾಡಬೇಡ ಅಂತ ಒಂದು ಪದ ಬೆಳೆಸ್ಬಿಡ್ತಿದ್ರಂತೆ, ಮಾತಾಡಬೇಡ ಅಂತ.
ಅಣ್ಣ, ಬ್ರದರ್, ಈಚೆ ಹೋಗೋಣ ನಡೀರಿ ಬ್ರದರ್.
ಸೊ ಈಗ ಸಿನಿಮಾ ನೋಡಿ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ.
ಇಲ್ಲ ಆಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಾನು ಈ ಸಿನಿಮಾ ನೋಡೋಕ್ಕೆ ಒಬ್ಬ ತಂದೆಯಾಗಿ ಬಂದೆ.
ಈಚೆ ತಗೋಣ ನಡೀರಿ, ಅಲ್ಲಿ ಫ್ರೀ ಇರುತ್ತೆ ಜಾಗ.
ನನ್ನ ಮಗನಿಗೆ ಹೋಗ್ಬೇಕಾದ್ರೆ ನನ್ನ ಮಗನ ಅಭಿಮಾನಿಯಾಗಿ ಹೋಗ್ತಾಯಿದ್ದೆ.
ಓಕೆ, ಏನೇನು ಇಷ್ಟ ಆಯಿತು ನಮ್ಗೆ? ಎಲ್ಲೂ ಕೂಡ ಅವ್ರು ಹೊಸದಾಗಿ ಮಾಡಿದ್ರು ಅಂತ ಅನಿಸ್ಲೇ ಇಲ್ಲ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ರಾಘಣ್ಣ. ನಮಗಂತೂ ತುಂಬಾ ಹೆಮ್ಮೆ ಅಂತ ನಮ್ಗಳಿಗೆ ಅನಿಸ್ತಾ ಇದೆ. ನೀವು ತಂದೆಯಾಗಿ ಆಸ್ ಎ ಆಡಿಯನ್ ಆಗಿ ಇವತ್ತು ನೋಡಿದ್ದೀರಾ, ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ.
ನನಗೆ ತುಂಬ ಇಷ್ಟ ಆಗಿದ್ದು, ಒಬ್ಬ ವಯಸ್ಸು ಹುಡುಗನಿಗೆ ಅವನ ಸುತ್ತ ಎಲ್ಲ ಒಂದಿರುತ್ತೆ, ಕೋಪ, ತಾಪ, ಫ್ರೆಂಡ್ಸು, ಲವ್ವು, ಜೊತೆಗೆ ಫ್ಯಾಮ್ಲಿ ಎಲ್ಲಾದರೂ ಕ್ಲೀನಾಗಿ ಎಲ್ಲದನ್ನು ಮುಟ್ಟಿಸ್ಕೊಂಡು ಹೋಗಿ ಕೊನೆಯಲ್ಲಿ ಸಂಸಾರ ಗೆಲ್ಲುತ್ತಾನೆ ಅವನು.
ಅಣ್ಣ ಅಣ್ಣ, ಇರೋಣ ಇರೋಣ, ನಡೀರಣ. ಲಾಸ್ಟು ಭಯ.
ಅದೇ ನನಗೆ ತುಂಬ ಇಷ್ಟ ಆಗಿದ್ದು.
ಕಣ್ಣಾಲಿಗಳೆಲ್ಲ ಕೂಡ ಒದ್ದೆ ಆದ್ವು ಸರ್ ನಮಗೆ. ಇವನ್ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ?
ದಯವಿಟ್ಟು ಕೆಳಗಡೆ ಇದೊಂದು
ಕಣ್ಣಾಲಿಗಳಲ್ಲಿ ಒದ್ದೆ ಆದ್ವು ಸೀನ್, ಕೆಲವು ಸೀನ್ಗಳು ನೋಡಿದಾಗ ಕಣ್ಣೀರ್ ಹಾಕೊಂಡ್ವಿ ಎಲ್ಲರೂ ಕೂಡ.
ಕೇಳಿಸ್ಲಿಲ್ಲ
ಇವನ್ ನಿಮ್ಗೆ ಯಾವ ಸೀನು ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳಿ?
ನನಗೆ. ಲಾಸ್ಟ್ ಒಂದು 2-3 ರೀಲ್ಸ್ ಅವ್ರ ತಂದೆ ಸೀನ್ ಶುರು ಆದಾಗ್ಲಿಂದ ಇತ್ತಮ್ಮ, ನನ್ನನ್ನು ನಾನು ನೋಡ್ಕೊಳ್ಳೋಕೆ ಶುರು ಮಾಡಿದೆ ಅಲ್ಲಿಂದ ಇತ್ತು.
ಓಕೆ, ಫೈನಲಿ ತಂದೆಯಾಗಿ ನೀವು ಏನಂತ ವಿಶ್ ಮಾಡ್ತೀರಾ ಮಗನ್ಗೆ?
ಹಾಂ,
ಫೈನಲಿ ತಂದೆಯಾಗಿ ಮಗನ್ಗೆ ಯಾವ ತರ ವಿಶ್ ಮಾಡ್ತೀರಾ ಅಂತ ಹೇಳಿ ಮುಂದಿನ ಜರ್ನಿಗೆ.
ಇದಿಷ್ಟೇ ಅಲ್ಲಪ್ಪ, ಇದು ಬೀಜ ಇವಾಗ ಮೊಳಕೆ ಆಗಿದೆ, ಇನ್ನು ಮುಂದೆ ಬೇಕಾದಷ್ಟು ಇದೆಯಪ್ಪ.
ಇದಾರಮ್ಮ, ಇದಾರೆ, ಇಲ್ಲ ಇದ್ದಾರೆ.
ಇನ್ನೂ ನಾನಾ ಪಾತ್ರಗಳು ಮಾಡಬೇಕು, ನಾನಾ ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಬೇಕು, ನೀ ಇನ್ನೂ ಚೆನ್ನಾಗಿ ಬೆಳಿಬೇಕು, ಬೆಳೀತಾ ಇರು, ಬೆಳೀತಾ ಇರು, ಕಲಿತಾ ಇರು, ಕಲಿತಾ ಇರು, ಬೆಳೀತಾ ಇರು, ಜನ ಬೆಳೆಸ್ತಾರೆ.
ದಯವಿಟ್ಟು ನಡೀರಿ.
ಯುವ ಸಿನಿಮಾ ಫೈನಲಿ ರಿಲೀಸ್ ಆಗಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ.
ಅಲ್ಲ, ಎಲ್ಲರೂ ತಗೊಂತಾರೆ ನೀವು ಹೇಳಿದ್ರೆ, ಅದಕ್ಕೆ ಹೇಳ್ತಾ ಇರೋದು.
ರಾಘಣ್ಣನ ಮಾತಾಡ್ಸಾ ಹೋಗ್ತೀನಿ. ರಾಘಣ್ಣ, ತುಂಬಾ ಭಾವುಕರಾದ್ವಿ ನಾವು ಕೂಡ.
ಅಣ್ಣ, ಯಾರನ್ನು ಬಿಡ್ಬೇಡ್ರಪ್ಪ.
ನಿಮ್ಗೆ ಹೇಗೆ ಅನಿಸ್ತು ನೋಡಿ? ಅವ್ರು ಹೇಳ್ತಿದ್ರು ನಮ್ಮ ಜೊತೆ ಇಂಟರ್ವ್ಯೂ ಅಲ್ಲಿ, ಏನೇ ಸಿಟ್ಟು ಬಂದ್ರು ಮಾತಾಡಬೇಡ ಅಂತ ಒಂದು ಪದ ಬೆಳೆಸ್ಬಿಡ್ತಿದ್ರಂತೆ, ಮಾತಾಡಬೇಡ ಅಂತ.
ಅಣ್ಣ, ಬ್ರದರ್, ಈಚೆ ಹೋಗೋಣ ನಡೀರಿ ಬ್ರದರ್.
ಸೊ ಈಗ ಸಿನಿಮಾ ನೋಡಿ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ.
ಇಲ್ಲ ಆಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಾನು ಈ ಸಿನಿಮಾ ನೋಡೋಕ್ಕೆ ಒಬ್ಬ ತಂದೆಯಾಗಿ ಬಂದೆ.
ಈಚೆ ತಗೋಣ ನಡೀರಿ, ಅಲ್ಲಿ ಫ್ರೀ ಇರುತ್ತೆ ಜಾಗ.
ನನ್ನ ಮಗನಿಗೆ ಹೋಗ್ಬೇಕಾದ್ರೆ ನನ್ನ ಮಗನ ಅಭಿಮಾನಿಯಾಗಿ ಹೋಗ್ತಾಯಿದ್ದೆ.
ಓಕೆ, ಏನೇನು ಇಷ್ಟ ಆಯಿತು ನಮ್ಗೆ? ಎಲ್ಲೂ ಕೂಡ ಅವ್ರು ಹೊಸದಾಗಿ ಮಾಡಿದ್ರು ಅಂತ ಅನಿಸ್ಲೇ ಇಲ್ಲ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ರಾಘಣ್ಣ. ನಮಗಂತೂ ತುಂಬಾ ಹೆಮ್ಮೆ ಅಂತ ನಮ್ಗಳಿಗೆ ಅನಿಸ್ತಾ ಇದೆ. ನೀವು ತಂದೆಯಾಗಿ ಆಸ್ ಎ ಆಡಿಯನ್ ಆಗಿ ಇವತ್ತು ನೋಡಿದ್ದೀರಾ, ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ.
ನನಗೆ ತುಂಬ ಇಷ್ಟ ಆಗಿದ್ದು, ಒಬ್ಬ ವಯಸ್ಸು ಹುಡುಗನಿಗೆ ಅವನ ಸುತ್ತ ಎಲ್ಲ ಒಂದಿರುತ್ತೆ, ಕೋಪ, ತಾಪ, ಫ್ರೆಂಡ್ಸು, ಲವ್ವು, ಜೊತೆಗೆ ಫ್ಯಾಮ್ಲಿ ಎಲ್ಲಾದರೂ ಕ್ಲೀನಾಗಿ ಎಲ್ಲದನ್ನು ಮುಟ್ಟಿಸ್ಕೊಂಡು ಹೋಗಿ ಕೊನೆಯಲ್ಲಿ ಸಂಸಾರ ಗೆಲ್ಲುತ್ತಾನೆ ಅವನು.
ಅಣ್ಣ ಅಣ್ಣ, ಇರೋಣ ಇರೋಣ, ನಡೀರಣ. ಲಾಸ್ಟು ಭಯ.
ಅದೇ ನನಗೆ ತುಂಬ ಇಷ್ಟ ಆಗಿದ್ದು.
ಕಣ್ಣಾಲಿಗಳೆಲ್ಲ ಕೂಡ ಒದ್ದೆ ಆದ್ವು ಸರ್ ನಮಗೆ. ಇವನ್ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ?
ದಯವಿಟ್ಟು ಕೆಳಗಡೆ ಇದೊಂದು
ಕಣ್ಣಾಲಿಗಳಲ್ಲಿ ಒದ್ದೆ ಆದ್ವು ಸೀನ್, ಕೆಲವು ಸೀನ್ಗಳು ನೋಡಿದಾಗ ಕಣ್ಣೀರ್ ಹಾಕೊಂಡ್ವಿ ಎಲ್ಲರೂ ಕೂಡ.
ಕೇಳಿಸ್ಲಿಲ್ಲ
ಇವನ್ ನಿಮ್ಗೆ ಯಾವ ಸೀನು ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳಿ?
ನನಗೆ. ಲಾಸ್ಟ್ ಒಂದು 2-3 ರೀಲ್ಸ್ ಅವ್ರ ತಂದೆ ಸೀನ್ ಶುರು ಆದಾಗ್ಲಿಂದ ಇತ್ತಮ್ಮ, ನನ್ನನ್ನು ನಾನು ನೋಡ್ಕೊಳ್ಳೋಕೆ ಶುರು ಮಾಡಿದೆ ಅಲ್ಲಿಂದ ಇತ್ತು.
ಓಕೆ, ಫೈನಲಿ ತಂದೆಯಾಗಿ ನೀವು ಏನಂತ ವಿಶ್ ಮಾಡ್ತೀರಾ ಮಗನ್ಗೆ?
ಹಾಂ,
ಫೈನಲಿ ತಂದೆಯಾಗಿ ಮಗನ್ಗೆ ಯಾವ ತರ ವಿಶ್ ಮಾಡ್ತೀರಾ ಅಂತ ಹೇಳಿ ಮುಂದಿನ ಜರ್ನಿಗೆ.
ಇದಿಷ್ಟೇ ಅಲ್ಲಪ್ಪ, ಇದು ಬೀಜ ಇವಾಗ ಮೊಳಕೆ ಆಗಿದೆ, ಇನ್ನು ಮುಂದೆ ಬೇಕಾದಷ್ಟು ಇದೆಯಪ್ಪ.
ಇದಾರಮ್ಮ, ಇದಾರೆ, ಇಲ್ಲ ಇದ್ದಾರೆ.
ಇನ್ನೂ ನಾನಾ ಪಾತ್ರಗಳು ಮಾಡಬೇಕು, ನಾನಾ ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಬೇಕು, ನೀ ಇನ್ನೂ ಚೆನ್ನಾಗಿ ಬೆಳಿಬೇಕು, ಬೆಳೀತಾ ಇರು, ಬೆಳೀತಾ ಇರು, ಕಲಿತಾ ಇರು, ಕಲಿತಾ ಇರು, ಬೆಳೀತಾ ಇರು, ಜನ ಬೆಳೆಸ್ತಾರೆ.
ದಯವಿಟ್ಟು ನಡೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.